Back to my channel. Good evening. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಟೈಮ್ ಬಂದು 4 ಗಂಟೆ ಆಗೈತೆ ನೋಡ್ರಿ. ಎಲ್ಲ ಹೊಂಟಿವಿ ಎಲ್ಲ ಅಂತ ಹೋಗ್ತಾ ಹೇಳ್ತೀನಿ, ಯಾಕಂದ್ರೆ ಟೈಮ್ ಆಗೈತೆ ನೋಡ್ರಿ. ಪಟಕನ ಸಡನ್ ಆಗಿ ಬತ್ತು ಒಂದು ಕೆಲಸ ಹೊಂಟೀನಿ. ಹೋಗ್ತಾ ಹೋಗ್ತಾ ಹೇಳ್ತೀನಿ, ನಮ್ಮ ಮನೆಯವ್ರು ವೇಟ್ ಮಾಡತ್ತಾರ, ಜಲ್ದಿ ಬಾ ಅಂತೇಳಿ ಚಿನ್ನುಗಿಲ್ಲೇ ಬಿಟ್ಟು ಹೊಂಟೀನಿ. ನಮ್ಮ ಮನೆಯವ್ರು ಬಂದು ಬಿಟ್ಟು ಹೋದ್ರು ನೋಡ್ರಿ. ಫಸ್ಟಿಗೆ ಫ್ರಂಟ್ ಸೀಟೇ ಸಿಕ್ತು, ಮುಂದೆ ಮತ್ತೆ ಇಲ್ಲಿ ಮುಂದೆ ಹಿಂದೆ ಹೋಗ್ಲಂತ ಇಲ್ಲೇ ಕೂತೀನಿ. ಬರೀ ಹೋಗೋ ಈಗ 1 ಅವರ್ ಒಳಗೆ ಹೋಗಿ ಮುಟ್ತೀವಿ.
One hour later.
Bus ಇಳ್ಕೊಂಡು ಮನೆ ಕಡೆ ಹೊಂಟಿ ನೋಡ್ರಿ. ಬಸ್ ಒಳಗಂತೂ ಒಂದು ದೊಡ್ಡ ಇನ್ಸಿಡೆಂಟ್ ಆಗೋಗಿತ್ತು ನೋಡ್ರಿ. ಏನಂತ ಮನೆಗೆ ಹೋಗಿ ಹೇಳ್ತೀನಿ. ಇಲ್ಲಿ ದಾರಿ ಒಳಗೆ ಅದೀನಿ. ಬರೀ ಪಟ್ ಪಟ್ಟ ನಡ್ಕೊಂಡು ಹೊಂಟಿ ನೋಡ್ರಿ. ಯಾಕಂದ್ರೆ ಚಿನ್ನೂ ಇಲ್ಲ ಮತ್ತು ಬ್ಯಾಗು ಅಷ್ಟೊಂದೇನಿಲ್ಲ, ಹಾಗಾಗಿ ನಡ್ಕೊಂತ ಹೊಂಟೀನಿ ನೋಡ್ರಿ. ಏನು ಮಾಡತ್ತಾರ ಬರ್ರಿ. ಬೀಗರು ಬಂದಾರ ನೋಡ್ರಿ ಫಸ್ಟ್ ಟೈಮ್. ನಾವು ಬರೋಕಿನ ಅವ್ರು ಬರೋದು ಅಪರೂಪ ಆಗೈತಿ ಇಲ್ಲಿ. ಆರಾಮ, ನೀವು ಆರಾಮದ್ರಿ? ಏನು ಕರ್ಚಿಕೆ ಜೋರು ನಡ್ಸಿರಿ ನೋಡ್ರಿ. ನಾಗರ ಪಂಚಮಿ ಕರ್ಚಿಕೆ ಮಾಡತ್ತಾರ ನೋಡ್ರಿ. ಇಲ್ಲಿ ಕರ್ಚಿಕೆ ಮಾಡತ್ತಾರ, ದೊಡ್ಡ ದೊಡ್ಡವ್ರು ಮಾಡಾಕತ್ತಾರ ನೋಡ್ರಿ. ಇಲ್ಲಿ ಈಕಿನೇ ಕರ್ಚಿಕೆ ಮಾಡಾಕಿ ಆದ್ಯ ಸಾನು ನೋಡ್ರಿ. ಎಲಿ ಎಷ್ಟು ಚಂದ ಮಾಡಾಕತ್ತಾಳ. ಇನ್ನ ಎಷ್ಟೆಷ್ಟು ದೊಡ್ಡವ್ರಿಗೆ ಬರಂಗಿಲ್ಲ, ಇವ್ರಿಗೆ ಬರತ್ತಾವ. ಇಲ್ಲಿ ನಮ್ಮ ಆಕಿ ನೋಡ್ರಿ, ಶ್ರೇಷ್ಠ ಪುಟ್ಟಿಗೆ ರೆಡಿ ಆಗತ್ತಾಳ. ಯಾಕಂದ್ರೆ ಆಕಿಗೆ ಇವತ್ತ ಮೂರು ಚುಚ್ಕೊಂಬರೋದೈತೆ ನೋಡ್ರಿ ಹೋಗಿ. ಏ ಅದೇ ಅದೇನೆ ಬರ್ತದ ಬರೀ ನಂಗೆ ಆಡ್ಸಕತ್ತಾಗ. ಏನು ಅಳ್ತಾಳ ಏನು ಮಾಡ್ತಾಳ ಯಾರಿಗೂ ಗೊತ್ತು. ಅಲ್ಲಿ ಹೋಗೋಣ ಗೊತ್ತಾಕದ. ಹಾ ಹಾ ಆಗೋದು. ಈಗೇ ಸ್ಟಾರ್ಟ್ ಮಾಡಾಕಿ ಅಡ್ವಾನ್ಸ್ ಹೇಳಾಕತ್ತಾಳ ಆಕಿ. ಇನ್ನ ಇಷ್ಟಕ್ಕೂ ಐತೆ ನೋಡ್ರಿ. ಒಂದು ಸ್ವಲ್ಪ ಮಾಡೀವಿ, ಒಂದು ಸ್ವಲ್ಪ ಕರ್ದಾಳ ಮಮ್ಮಿ. ಮತ್ತೆ ಹೋಗಿ ಆಕಿನ ಮೂಗು ಚುಚ್ಕೊಂಬರ್ತೀವಿ. ಓಯ್ ಶ್ರೇಷ್ಠ ಪುಟ್ಟಿ ಬಾ. ಕಿವ್ಯಾನ ಹಾಕೊಳಕತ್ತ. ಕಿವ್ಯಾನು ಕಿವ್ಯಾ ಚುಚ್ಕೋತಿಲ್ಲ? ಕಿವ್ಯಾನು ಕಿವ್ಯಾನ ಹಾಕೊಳಕತ್ತಿ ಬಾ ಅಲ್ಲಿ. ಅಲ್ಲಿ ಹೋಗೋಣ ಗೊತ್ತಾಕದ ಆ ತಾಕಳ್ಸೋದು. ಬಾ ಅಮ್ಮ, ಬಾ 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 ಬಾ. ಬಾ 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 ಬಾ. ಮೂರು ಚುಚ್ಕೊಂಬರಕ್ಕೆ ಹೊಂಟೇವ ನಮ್ಮ ಮಮ್ಮಿ ನಾನು ಅದು. ಅಲ್ಲಿ ಹೋಗೋಣ ಏನು ಅಳ್ತಾ ಏನು ಮಾಡ್ತಾ ಗೊತ್ತಿಲ್ಲ. ಅವ್ರ ಮಮ್ಮಿ ಅಂತ ಫುಲ್ ಈಗ ಆಲ್ರೆಡಿ ಫುಲ್ ಇದು ಮಾಡಿ ಕಳ್ಸಂಗಿಲ್ಲ ಅವ್ರು.
ತಳಗಿಂತದಲ್ಲ ಇವು ಇಂಥ ಅರ್ಶಿನ ತಳಗ ಇವು ಗುಂಡುಗಲ್ಲಿ ನಿಮ್ಗೆ ಯಾವಾಗ ಅನಿಸ್ತದ?
ಇವೇ ಚಂದ ಅನ್ಸ್ತದೆ ಸಿಂಪಲ್ ಇರ್ಲಿವೆ. ಅದ ಸರಿ ಈ ಕಡೆ ಅಕ್ಕಿ ತಂದೈತ್ರಿ. ಎಲ್ಲೈತೆ ಅಲ್ಲೈತೆ ನೋಡ್ರಿ. ಅಕ್ಕಿ ನಿದ್ದೆ ಹೊಡ್ಯಾತ ಫುಲ್. ಈಗ ಎದ್ದು ಸ್ಟಾರ್ಟ್ ಮಾಡ್ತಾಳ ನೋಡಿ.
ಅದೇ ಸರಿ. ಯವ್ವ, ಯವ್ವ. ಸರಿ. ನಿದ್ದೆ ಹೊಡ್ಯಾಕತ್ತೈತಿ ಜೋರ. ಇವಾಗಪ್ಪ ಅಲ್ಲ. ಓ, ಓನಾಯ್ತು ಬಂಗಾರಿ, ಓನಾಯ್ತು, ಆಯ್ತು. ಅಟ್ಟು ಲೂಸ್ ಕಟ್ಟು, ಲೂಸ್ ಕಟ್ಟು. ಒತ್ತದನ್ನ. ಅಯ್ಯೋ, ಅದು ಒತ್ತು ನಡ್ಬರ್ಕಿನ ಒತ್ತಿ. ಓ ನಮ್ಮ ಉಲ್ಲಮ್ಮ, ಉಲ್ಲ ಉಲ್ಲ. ಆಯ್ತು, ಆಯ್ತು ಬಂಗಾರಿಗೆ, ಆಯ್ತು. ಗಟ್ಟದ ಉಲ್ಲ ಉಲ್ಲ. ಇನ್ನೂ ಕಮ್ಮಿ ಮಾಡ್ತಾರ. ಓನು ಆಯ್ತು, ಆಯ್ತು. ಇಲ್ಲ, ಇಲ್ಲ, ಇಲ್ಲ ಬಂಗಾರಿ, ಇಲ್ಲ ಬಂಗಾರಿ. ಇಲ್ಲ, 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 ಇಲ್ಲ. ನೋಡಿ, ನಮ್ಮ ಬಂಗಾರಿಗೆ ಚುಚ್ಚಾರ, ಫುಲ್ ಅಳಾಕತ್ ಬಿಟ್ಟಾಳ ಆಕಿ. ನೋಡ್ರಿ ಬಂಗಾರ ಗುಂಡಿ, ಓನಾಯ್ತಮ್ಮ, ಓನಾಯ್ತು, ಓನಾಯ್ತು. ನೋಡ್ರಿ ಇಲ್ಲಿ ಎಷ್ಟು ಚಂದ ಕಾಣತ್ತಾಳ. ಓನಾಯ್ತು ಶನು. ಓ, ಕಿವೆನ ಕೊಡಾರ ಬಂಗಾರಿ. ಹಾಯ್ ಬಂಗಾರಿ.
ನೋಡ್ರಿ, ದೊಡ್ಡ ದೊಡ್ಡವ್ರು ಮಾಡಾಕತ್ತಾರ, ನಾವೆಲ್ಲ ಬಿಟ್ಬಿಟ್ಟೆ ನೋಡ್ರಿ, ಇವ್ರಿಗೆ ಹಚ್ಬಿಟ್ಟಿವಿ. ಕರ್ಚಿಕೆ ಮಾಡೋದು ಬಿಟ್ಟು ವಾಪಸ್ ಹೋಗಿ ಮೂರು ಚುಚ್ಕೊಂಬಂದೆ ನೋಡ್ರಿ, ಲೇಟ್ ಆಗತ್ತೆ ಅಂತೇಳಿ. ಮತ್ತೆ ವಾಪಸ್ ಬಂದು ಮತ್ತೆ ಕಂಟಿನ್ಯೂ ಮಾಡಿದೆ ಕರ್ಚಿಕೆ ಮಾಡೋದು. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಸಾನು ಮತ್ತು ಲಮ್ಮು ಮಾಡಾಕತ್ತಾರ. ಈಗ ಹೆಂಗೆ ನಕಲಿ ಮಾಡಾಕತ್ತಾರ ನೋಡ್ರಿ, ನಮ್ಮ ಅಣ್ಣನ ಮದ್ವೆ ಆಕಾರತ್ತವರು ಹೆಂಗೆ ಹೇಳ್ತಾರೆ ನೋಡ್ರಿ, ಕೇಳೋಣ.
ಈ ಆಗಸ್ಟ್ದಾಗ.
ಸಾನು ಹಾಕಿ ಮಾಮನ ಮದ್ವೆ ಹಾಕಿಲ್ಲ? ಹಾಕಿ ಮಾ ದೊಡ್ಡ ಹಾಕನ್ ಮಾಮ.
ಇಬ್ರು ಹಾಕಿರಿ ನೀವು.
ಮಾಮ ಸಣ್ಣ ಹಾಕನ್, ದೊಡ್ಡ ಹಾಕನ?
ಇವ್ರಿಬ್ರು ನಿಮ್ಗೆ ಅಣ್ಣ ನೋಡು.
ದೊಡ್ಡ ಹಾಕನ ಇಲ್ಲ ಮತ್ತೆ ಮತ್ತೆ ಮಾಮನೇ ಹಾಕಿ.
ಆಕೆ ದೊಡ್ಡ ಕೇಳ್ತಾನೆ ನಿಂತ ಹೌದಲ್ಲ?
ದೊಡ್ಡ ಕೈಗಿಂದ ಹಾಕಿ ಹೀಗೆ ಹಾಕಿ. ಹಾ,
ಆಕೆ ಹೊಟ್ಟೆ ಹೊಟ್ಟೆ ಹೊರಿ.
ಈಗ ಯಾಕ ಆತಕಿ? ಆ ದೊಡ್ಡವ ನೀ ಸಣ್ಣಕ್ಕಿದಿ ಹಾಕಿ ನಡೀತದ ಇಲ್ಲ ಆಗಲತ್ತಕಿ.
ಯಾವಾಗ?
ದೊಡ್ಡಕ್ಕಾಗಿಂದ ಅಕ್ಕ ತಾವು ಮುದುಕಾಗಿರ್ತಾನ ನೋಡತ್ತಿ, ಕೈಯಾಗ ಬಡಗಿ ಹಿಡ್ದಿರ್ತಾನ, ನೀ ದೊಡ್ಡಕ್ಕಾಗಿಂದ ಆಗ ಹಂಗ. ಈಕಿನೂ ಅಕ್ಕ. ಮಾಮ ನೀ ಯಾಕೆ ನಿಮ್ಮ ಅಕ್ಕಗ ಆಗತ್ತೆ ಹೇಳ್ತಿ?
ನಾನು.
ನೀ ಹಾಕಿ ಮತ್ತು ಮಾಮ ಬಾ ದಪ್ಪ ಅದಾನ, ದೊಡ್ಡವನ ನಡೀತದ?
ಇವನ್ ತಪ್ಪಲ್ಲ.
ನಾನು ಸಣ್ಣವನು.
ಆ?
ಅವನು ನಾ ಸಣ್ಣ ಹೋಗಲ್ಲ, ಐದಪ್ಪ ಹೋಗಲ್ಲ.
ಇನ್ನು ಇಲ್ಲ, ನೀ ಸಣ್ಣವಾಗತ್ತ ಹೇಳ ಮಾಮ, ನೀ ತೆಳ್ಳಗ ಸ್ಲಿಮ್ ಆಗತ್ತೆ ಹೇಳು. ಹೇಳ ಮಾಮಾಗ.
ದೊಡ್ಡವನು.
ನೋಡ್ರಿ ಕರ್ಚಿಕಾಯಿ. ನೋಡ್ರಿ ಬಿಸಿ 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 ಕರ್ಚಿಕಾಯಿ ತಿನ್ನೋ ಬರ್ರಿ. ನಮ್ಮ ಮಮ್ಮಿ ಮಾಡಿದ್ ಮಸ್ತ್ ಆಗ್ಯಾವ ನೋಡ್ರಿ. ಇವು ಬಿಸಿ ಇದ್ದಾಗ ಅಟ್ಟೆ ಹೋಕೋ, ಆಮೇಲೆ ಯಾರು ತಿನ್ನಂಗಿಲ್ಲ. ಪಂಚಮಿ ಸ್ಟಾರ್ಟ್ ಆಯ್ತಂದ್ರೆ ತಿರ್ಕೋರು ಎಲ್ಲಾರು. ಎಲ್ಲಾರು ಯಾರ ಮನೆಗೆ ಹೋಗಿವಿ ಬರೀ ಉಂಡಿ ಕರ್ಚಿಕಾಯಿ ಇವೇ ಕೊಡ್ತಾರೆ ನೋಡ್ರಿ. ಬರ್ರಿ ಕರ್ಚಿಕಾಯಿ ತಿನ್ನು. ಮತ್ತೆ ಫಸ್ಟ್ ಬಿಸಿ ಇದ್ದಾಗ ಅಷ್ಟೇ ಟೇಸ್ಟ್ ಆಯ್ತು, ಆಮೇಲೆ ಹೋಗಂಗಿಲ್ಲ ಅವು.
ಪುರೇ ಉಳ್ದವ ಪುರೇ ಮಾಡತ್ತೀನಿ.
ನೋಡ್ರಿ, ಉಳ್ದಿದ್ ಪುರಿ ಮಾಡತ್ತಾರ ಪುರಿ.
ಆಗಲ್ಲ ಯಾರು.
ಆದ್ಯಾ ಇದು ಸಾನು ತಿಡಿದ್ದವು. ನೋಡ್ರಿ ಚಕ್ಲಿ ಮಾಡ್ಯಾರ. ಸುಮ್ಮನೆ ಹೇಳೋದು. ಕರ್ಚಿಕಾಯಿ ಎಲ್ಲ ಮಾಡಿದ್ ಮುಗಿತು ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ರು ಅವರು, ನಾ ಬಂದಾಗ ಜಾಯ್ನ್ ಆದೆ. ಆ್ಯಕ್ಚುಲಿ ಇವತ್ತು ಬರೋ ಕಾರಣ ಅಂದ್ರೆ ಏನಂದ್ರೆ ಒಂದು ಕೆಲಸ ಐತೆ ನೋಡ್ರಿ, ಕೆಲಸ ಮಾಡಿ ಸಡನ್ ಆಗಿ ಬರೋದಾಯ್ತು. ಹಾಗಾಗಿ ಏನು ಪ್ಲ್ಯಾನ್ ಇದ್ದಿದ್ದಿಲ್ಲ ಆ್ಯಕ್ಚುಲಿ ಬರೋದು. ನಂದು ಆಫ್ಟರ್ನೂನ್ ಶಿಫ್ಟ್ ಡ್ಯೂಟಿ ಇತ್ತು ನೋಡ್ರಿ. ಒಂದು ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ರು ಅವ್ರ ಸಿಸ್ಟರ್. ಹೆಂಗೂ ಮಧ್ಯಾಹ್ನ ಇದ್ದೆ ಮತ್ತು ಹಾಗೆ ಒಂದು ಕೆಲಸ ಇತ್ತು, ಬಂದಿರ ಆಯಿತು ಅಂತ ಕೇಳಿ ಬಂದೆ ನೋಡ್ರಿ. ಮತ್ತು ಆದ್ಯ ಪುಟ್ಟಿಗೆ ಇದು ಆದ್ಯನೇ ಬರ್ತದೆ ಬರೀ ಶ್ರೇಷ್ಠ ಪುಟ್ಟಿಗೆ ಇವತ್ತು ಮೂರು ಚುಚ್ಚಾತಿದ್ರು. ಹಾಗಾಗಿ ಬಂದು ಜಾಯ್ನ್ ಆದ ನೋಡ್ರಿ. ಬಾ ನನ್ನ ಮಮ್ಮಿನೂ ಬಾ ಅಂದ್ಲು. ಯಾಕಂದ್ರೆ ನಾಳೆ ಸಂಡೇ ಐತಿ, ಇವತ್ತು ಸ್ಯಾಟರ್ಡೇ ಆಫ್ಟರ್ನೂನ್ ಶಿಫ್ಟ್ ಮುಗಿಸ್ಕೊಂಡ್ ಬಂದಿದ್ದೆ, ಹಾಗೆ ಜಾಯ್ನ್ ಆಗೋಣ ಆದೆ. ಇನ್ನೊಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ಬೇಕಾದಿದ್ದಲ್ಲ ಆಗಲೇ ನೋಡ್ರಿ. ಬಸ್ಸಿಂದ ಬರುವಾಗ ನೋಡ್ರಿ ಒಂದು ದೊಡ್ಡ ಇನ್ಸಿಡೆಂಟ್ ಆಯಿತು. ನನಗರ ಫುಲ್ ಹೆಡ್ಡೇಕ್ ಆಯ್ತು. ಒಂದು ಹಾಫ್ ಆನ್ ಅವರ್ ಅಲ್ಲೇ ವೇಸ್ಟ್ ಆಯಿತು. ಜಸ್ಟ್ ಒಂದು ಸಣ್ಣ ತಿಂಕ್ಲಿಂತ ಒಬ್ರು ಲೇಡಿ ನೋಡ್ರಿ ಒಂದು ಕಂಡಕ್ಟರ್ ಮೇಲೆ ಕೈ ಮಾಡಿ ಹೊಡೀದು ಬಡಿದು ಫುಲ್ ಜಗಳ ಅಂದ್ರೆ ದೊಡ್ಡ ಜಗಳ ಆತಿತ್ತು. ಅದು ನೋಡಿ ಎಲ್ಲರೂ ಒಂದು ಹಾಫ್ ಆನ್ ಅವರ್ ಇನ್ನೇನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದಿತ್ತು. ಅಷ್ಟ್ರೊಳಗೆ ಹಂಗೆ ಮಾಡಿ ಎಲ್ಲರೂ ಬೇಡ ಬೇಡ ನನ್ನ ಬಿಟ್ರು ನೋಡ್ರಿ. ಏನಂತಂದ್ರೆ ನೋಡಿ, ಜಸ್ಟ್ ಒಂದು 18 ರುಪೀಸ್ ಬಿಲ್ ಹಾಕಂದ್ರೆ ಲಗೇಜ್ದು ಲಗೇಜ್ ನೋಡ್ರಿ, ಲಗೇಜ್ ಮಾಡಂತೇಳಿ ಅಂದ್ರೆ ಲಗೇಜ್ ಮಾಡ್ರಿ. ಇದೊಂದು ಸೈಕಲ್ ಇತ್ತು, ಒಂದು ಸಣ್ಣ ಸೈಕಲ್, ಅದಕ್ಕೊಂದು 18 ರೂಪಾಯಿ ಟಿಕೆಟ್ ಆಗುತ್ತೆ, ಲಗೇಜ್ ಟಿಕೆಟ್ ತೆಗಸ್ರಿ ಅಂದ್ರು ಅವ್ರು. ಅದ್ರ ಸಂಬಂಧ ದೊಡ್ಡ ಇಶ್ಯೂ ಮಾಡ್ಬಿಟ್ರು. ನಾವು ತೆಗ್ಸಂಗಿಲ್ಲ, ತೆಗ್ಸಲ್ಲ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಎಲ್ಲಾರ ಹೋಗ್ರಿ, ನಾವು ತೆಗ್ಸಲ್ಲ, ಕೇಸ್ ಹಾಕ್ರಿ, ಏನಾರ ಮಾಡ್ರಿ ಅಂದ್ರೆ ಒಂದು ಇಬ್ಬರು ಲೇಡಿ, ಒಬ್ರು ಅಜ್ಜಿ ಇದ್ರು, ಒಬ್ರು ಲೇಡಿ ಇದ್ರು, ಮತ್ತೊಬ್ರು ಒಂದು ಹೆಂಗೆ ಅಷ್ಟೇ ಒಂದು 28 ಅದಿರ್ಬೋದು. ಅವ್ರು ಮೂರು ಜನ ಕೂಡಿ ಕಂಡಕ್ಟರ್ ಜಗಳಕ್ಕೆ ಬಿದ್ದು ಹಾಗೆ ಮಾತಿಗೆ ಮಾತಿ ಬೆಳೆದು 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 ಇಬ್ಬರು ಹೊಡೆದಾಡಕತ್ತಿದ್ರು ನೋಡ್ರಿ. ಇನ್ನೇನು ಅವ್ರಿಗೆ ಇಳಿಸ್ಬಿಟ್ಟು ಕಂಡಕ್ಟರ್ ಸಿಟ್ಟು ಬಂದ್ಬಿಟ್ಟು ಲಾಸ್ಟಿಗೆ ಏನಂದ್ರು, ಇವ್ರು ಏನಂದ್ರು, ಟಿಕೆಟ್ ತೊಗೊಂಡು ಸಾಯ್ತು ಸಾಯಿ, ನೀ ಟಿಕೆಟ್ ತೊಗೊಂಡು ನನ್ನ ಅಮೌಂಟ್ ತೊಗೊಂಡು ಅಂತ ಬೈದ್ಬಿಟ್ರು. ಕಂಡಕ್ಟರ್ ಫುಲ್ ಸಿಟ್ಟು ಬಂದ್ಬಿಡ್ತು. ನಿಮ್ಮ ರೊಕ್ಕ ನಾ ಮನೆಗೆ ಹೋಯ್ತೀನಿ, ನಿಮ್ಮ ಸೈಕಲ್ ತೆಳಗೆ ಹೋಗಿತೀನಿ ಅಂತ ಸೈಕಲ್ ತೊಗೊಂಡು ತೆಳಗೆ ಹೋಗ್ಯಾಕತ್ರು. ಅವ್ರಿಗೆ ಫುಲ್ ಸಿಟ್ಟು ಬಂದ್ಬಿಟ್ಟು ಅವ್ರಿಗೆ ಕಾಲರೆಲ್ಲ ಹಿಡಿದ್ಬಿಟ್ಟು ಜಗಳ ಮಾಡಾಕತ್ಬಿಟ್ರು ನೋಡ್ರಿ. ಹಂಗಾಗಿ ಅಲ್ಲಿ ದೊಡ್ಡ ಜಗಳನೇ ಆಯಿತು. ನಮ್ಗಾರ ಎಲ್ಲರಿಗೂ ಫುಲ್ ಶಾಕ್ ಆಗ್ತು. 1 ಅವರ್ ಆಗಲಿ ಎಷ್ಟೇ ಅಲ್ಲಿದ್ದವ್ರು ಸದ್ಯಕ್ಕೆ ಅವರಿಗೆ ಭಯಕತ್ರು. ಅಲ್ಲ, ಎಷ್ಟು ಜಸ್ಟ್ ಒಂದು 18 ರುಪೀಸ್ ಎಲ್ಲರ ಹಾಳು ಮಾಡ್ತೀವಿ, ಟಿಕೆಟು ಫ್ರೀ ಐತಿ, ಒಬ್ಬರ್ಲಿಂದ ಎಲ್ಲ ಹೆಣ್ಮಕ್ಳಿಗೇನು ಅಪಮಾನ ನೋಡ್ರಿ. ಅವರೆಲ್ಲರೂ ಅನ್ನಕತ್ಬಿಟ್ರು, ಏನಪ್ಪ ಏನು ಹೆಂಗಸರು ಇವರು, ಜಸ್ಟ್ ಒಂದು 18 ರುಪೀಸ್ ಲಗೇಜ್ ತಗ್ಸಾಕ ಫ್ರೀ ಟಿಕೆಟ್ ಐತೆ ಅಂದ್ರು ಎಷ್ಟು ಜಗಳ ಮಾಡಾಕತ್ತಾರ, ಇಷ್ಟಕ್ಕೆ ದೊಡ್ಡ ಜಗಳ ಮಾಡಿದ್ರಲ್ಲ ಅಂತ ಎಲ್ಲ ಹೆಣ್ಮಕ್ಳಿಗೂ ಕೆಟ್ಟ ಹೆಸರು ಕರ ನೋಡ್ರಿ. ಹಿಂಗಿರ್ತಾರೆ. ಅದು ನೋಡಿ ನನಗಾರ ಕೆಟ್ಟಿದ. ಅದು ಅವ್ರಿಬ್ಬರು ನಡ್ವರ್ಕ ಒಬ್ರು ಅಜ್ಜ ಸೀಟ್ ಇಲ್ಲ, ಅದಕ್ಕೆ ಒಂದು ಸಲ ಒದ್ದಾಡಕತ್ತಿದ್ರು. ಅದು ನೋಡಿ ನನಗೆ ಸೊ ನೋಡೋದಾಗಲಿಲ್ಲ. ಮತ್ತು ಅಜ್ಜಾಗ ನಾನು ಸೀಟ್ ಬಿಟ್ಟು ಕೊಟ್ಟು ನಾ ದೂರ ಸರದ ಜಗಳ ಬಿಟ್ಟು ನಿಂತ್ಬಿಟ್ಟೆ ನೋಡಿ ನೋಡ್ಕೊತ. ಹಂಗೆ ಹಿಂಗೆ ಮಾಡಿ ಇನ್ನೇನು ಅಲ್ಲಿ ಇದ್ದವ್ರು ಅನ್ನಕತ್ತಿದ್ರು, ಇಲ್ಲ ನಾವೇ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ, ನೀವು ಕೊಡಲಿಲ್ಲ ಅಂದ್ರೆ ನಡೀರಿ ಹೋಗಮ್ಮ, ಅವ್ರು ಭಾಳ ಓವರ್ ಮಾಡಾಕತ್ತಾರಂತೆ. ಮನಗೂಳಿ ಸ್ಟೇಷನ್ಗೆ ಇಳ್ಸಾಕತ್ತಿದ್ರು. ಬಟ್ ಅಲ್ಲಿ ಇದ್ದವ್ರು ಒಂದು ಕೆಲವೊಂದು ಜನ ಇಲ್ಲ ಹೋಲ್ ಬಿಡ್ರಿ ಮುಗ್ದೈತಿ ಅಂತಂದು ಬಿಟ್ರು ನೋಡ್ರಿ. ಆದ್ರೂ ಅವ್ರ ಹೆಣ್ಮಕ್ಳು ಸಹಿಸ್ಕೊಳ್ಳೋ ಇಲ್ಲ, ಬರುತನೂ ಕಂಟಿನ್ಯೂಸ್ ಆಗಿ ಕಂಡಕ್ಟರ್ ಮ್ಯಾಗೆ ಒದ್ರಾಡಿದ್ರು. ಸ್ವಲ್ಪ ಕಂಡಕ್ಟ್ರು ಸ್ವಲ್ಪ ಸಿಟ್ಟಿನವ್ರು ಇದ್ರು, ಹಾಗಾಗಿ ಇಬ್ಬರು ಜಗಳನೇ ಮುಗಿದ್ ನೋಡ್ರಿ. ಫಸ್ಟ್ ಟೈಮ್ ಈ ಥರ ಜಗಳ ನೋಡಿದ್ ನಾನು. ಬರ್ರಿ, ನಮ್ಮ ತಂಗಿ ಅಡ್ಗೆ ಮಾಡತ್ತಾವ, ಊಟ ಮಾಡೋ ಮತ್ತೆ. ನೋಡ್ರಿ, ನಮ್ಮ ತಂಗಿ ಮಧ್ಯಾಹ್ನ ರೊಟ್ಟಿ ಮಾಡಿದಿರ್ತ, ಈಗ ಚಪಾತಿ ಮಾಡಾಕತ್ತಾಳ, ಬಿಸಿ ಬಿಸಿ ಚಪಾತಿ ಊಟ ಮಾಡೋ. ಪಲ್ಯ ಏನು ಮಾಡಿರಿ?
ಪಲ್ಯ ಬೆಂಡೆಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ.
ನೋಡ್ರಿ, ಬೆಂಡೆಕಾಯಿ ಪಲ್ಯ ಮಾಡ್ಯಾರ, ಆಮೇಲೆ ಚೌಳಿಕಾಯಿ ಪಲ್ಯ ಮಾಡ್ಯಾರತ್ತ. ಮಧ್ಯಾಹ್ನ ರೊಟ್ಟಿ ಐದವ್ರು, ಒಂದು ರೊಟ್ಟಿ ಒಂದು ಚಪಾತಿ ಉಂಡ್ರತ್ತ. ಬರ್ರಿ ಊಟ ಮಾಡು ಮತ್ತು ನಾನು ಊಟ ಹಚ್ಕೋತೀನಿ. ಬರ್ರಿ ಊಟ ಮಾಡಮು. ಊಟ ಹಚ್ಕೊಂಡು ನೋಡ್ರಿ ನಾನು. ಟೈಮ್ ಎಷ್ಟು? 10 ಗಂಟೆ ಆಯ್ತು ನೋಡ್ರಿ. ಅದ್ರ ಜೊತೆ ಚಕ್ಲಿ ಬಡ್ಸ್ಕೋಬೇಕು. ಚಕ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಇಷ್ಟ ಆಗ್ತದೆ ನೋಡ್ರಿ. ಇದ್ರೊಳಗೆ ಸ್ನ್ಯಾಕ್ಸ್ ಒಳಗೆ. ಬರ್ರಿ ಪಟ್ ಪಟ ಊಟ ಮಾಡೋ ಮತ್ತೆ.
Later.
ಊಟ ಮಾಡಿ ಹೊರಗೆ ವಾಕಿಂಗ್ ಮಾಡಾಕತ್ತೀನಿ ನೋಡ್ರಿ. ಜಾಸ್ತಿ ಎಷ್ಟು ದಿನ ಆಯ್ತು ರಾತ್ರಿ ಟೈಮ್ ಊಟ ಮಾಡಂಗಿಲ್ಲ, ನೈಟ್ ಟೈಮ್ ಊಟನೇ ಬಿಟ್ಟು ನೋಡ್ರಿ. ಎಷ್ಟೋ ದಿನಗಳ ಮ್ಯಾಗ ನೈಟ್ ಊಟ ಮಾಡಿದ್ದು. ಯಾಕಂದ್ರೆ ಇವತ್ತು ಇಲ್ಲೇ ಊರಾಗ ಮಾಡ್ತಾ ಇರ್ತಂತ ಹಾಗೆ ಬಂದೆ, ಹಾಗಾಗಿ ಊಟ ಮಾಡ್ದೆ ನೋಡ್ರಿ. ಒಂಥರ ಹೆವಿ ಹೆವಿ ಅನ್ಸಾಕತ್ ಬಿಟ್ಟೈತಿ. ಯಾಕಂದ್ರೆ ನೈಟ್ ಊಟ ಬಿಟ್ಬಿಟ್ಟಿನಲ್ಲ, ನೈಟ್ ಊಟನೇ ಹೋಗಂಗಿಲ್ಲ. ಬಟ್ ಬೆಳಗ್ಗೆಯಿಂದ ತಿಂಗಳು ವಾಪಸ್ ಸ್ಟಾರ್ಟ್ ಆಗತ್ತೆ, ಬೆಳಗ್ಗೆಯಿಂದ ಉಂಡಿದ್ದಿಲ್ಲ. ಇವತ್ತು ಅನಿವಾರ್ಯ ಮಧ್ಯಾಹ್ನ ಉಣ್ಬೇಕಂದ್ರೆ ಲೇಟ್ ಆಗೈತೆ ಅಂತ ಹೇಳಿ ಬಿಡಲಿಲ್ಲ, ಇಲ್ಲೇ ಬಂದ ಬ್ಯಾಗ ಊಟ ಮಾಡಿದೆ. ಹಾಗಾಗಿ ಒಂಥರ ಅನ್ಸತ್ತೆ. ಅದಕ್ಕೆ ಒಂದು ಸ್ವಲ್ಪ ಒಂದು 2-3 ರೌಂಡ್ ವಾಕ್ ಮಾಡಿಬಿಟ್ರೆ ಸ್ವಲ್ಪ ಸಮಾಧಾನ ಆಗತ್ತೆ ಅಂತೇಳಿ ಹೊರಗೆ ವಾಕಿಂಗ್ ಮಾಡ್ಕೊಂತ ಅಡ್ಡಾಡತ್ತೀನಿ ನೋಡ್ರಿ. ಇನ್ನು ಅವರು ನಮ್ಮ ಆಶಾದ ಒಪ್ಪತ್ತಿತ್ತು, ಅವರು ಉಂಡ್ಲಿ, ಮಧ್ಯಾಹ್ನ ಉಂಡಾರತ್ತ ನೋಡ್ರಿ ಕೂತಾರಲ್ಲಿ ಒಳಗೆ. ಸುನಂದ ಊಟ ಮಾಡಾತ, ಶ್ರೇಷ್ಠ ಪುಟ್ಟಿ ಮಲ್ಕೊಂಡ. ಪಾಪ ಅದಕ್ಕೆ ಕಿವಿ ಎಲ್ಲ ಪೇನ್ ಆಗ್ಬಿಟ್ಟಿರ್ಬೋದು ಅನಿಸ್ತೈತಿ. ಪಾಪ ಒಂದು ಸೋನ ಅಳ್ಳಾಕತ್ತಿದ್ಲು ನೋಡ್ರಿ ಆದ್ಯ ಈಕಿ ಶ್ರೇಷ್ಠ.
ಹೊರಗೆ ಒಂದೆರಡು ರೌಂಡ್ ವಾಕಿಂಗ್ ಮಾಡಿ ಬಂದೆ ನೋಡ್ರಿ. ಒಳಗೆ ಬರೀ ಹೋಗೋ ಮ್ಯಾಗ ಮ್ಯಾಗ ಹೋಗಿ ಮಲ್ಕೊಳ್ಳೋ. ಮತ್ತೆ ಏನು ಮಾಡತ್ತಾರ ನೋಡಿ. ಇವ್ರೇನು ಮಲ್ಕೊಂಡಿರಲ್ಲ, ಹೋಗಿ ಮಾತಾಡ್ಕೊಂಡು ಕೂಡ್ತೀವಿ ನೋಡ್ರಿ ಒಮ್ಮೆ. ನಮ್ಮ ಅನ್ನಾಗ ನೋಡ್ರಿ, ಒಂದು ಎಷ್ಟೊತ್ತಾತು ಊಟ ಹಚ್ಚಿ ಕಳಿಸಿ, ನಾ ಊಟ ಮಾಡಿರಲ್ಲ ನೋಡ್ರಿ. ಅವ ಟಿವಿ ನೋಡ್ಕೊಂತ ಕೂತ್ಬಿಡ್ತಾನ ನೋಡ್ರಿ. ಬರೀ ಎಷ್ಟೊತ್ತಾಯ್ತು ಊಟ ಹಚ್ಚಿ ಕಳಿಸಿ ನೋಡ್ರಿ. ಒಂದು ಯಾವಾಗ ಊಟ ಹಚ್ಚಿ ಕಳಿಸೈತಿ, ಈಗ ಊಟ ಮಾಡತ್ತಾನ. ಅದಕ್ಕೆ ಇಷ್ಟು ತೆಳ್ಳಗೆ ನೋಡ್ರಿ. ರಾತ್ರಿ ಎಷ್ಟು 11:30ಗೆ ಊಟ ಮಾಡಿ ಮಾಡಿ ಇಟ್ಟು ತೆಳಗೆ ನೋಡ್ರಿ.
ಭಾರಿ ವಿಡಿಯೋ ಹಾಕೈತೆ.
ಇಟ್ಟೋತ ನೋಡ್ರಿ, ಎಲ್ಲರೂ ಕೂಡ ಮಾತಾಡ್ಕೊಂಡು ಕೂತಿದ್ದು. ಟೈಮ್ ಆಗಿದ್ದೆ ಗೊತ್ತಾಗಲ್ಲ, 12:30 ಆಯಿತು. ಬರೀ ಇವತ್ತು ನೋಡಿ ಎಲ್ಲಿಗೆ ಏನು ಮಾಡ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.